ಕತ್ತನೆತ್ತಲು ಕಂಡ ಚಿತ್ರವು ಚಿತ್ತದೊಳು ಮುದವೆನಿಸಿದೆ, ಮತ್ತೆ ಮನದಲ್ಲಿ ಸುಳಿವ ನೆನಪಿನ ಬುತ್ತಿಯಿದು ಸವಿಯಾಗಿದೆ. ಕತ್ತನೆತ್ತಲು ಕಂಡ ಚಿತ್ರವು ಚಿತ್ತದೊಳು ಮುದವೆನಿಸಿದೆ, ಚಿತ್ತದೊಳು ಮುದವೆನಿಸಿದೆ. ಗುಡಿಸಲೊಳಗಡೆ ಚಿಮಣಿಲಾಂಧ್ರವು ಬದುಕಿಗಿತ್ತಿಹ ಬೆಳಕಲಿ, ಬಡವರಾದರೂ ಕೊರತೆಯಿಲ್ಲವು ಹೃದಯ ಶ್ರೀಮಂತಿಕೆಯಲಿ. ನಸುಕು ಹರಿಯುವ ಹೊತ್ತಿಗಾಗಲೇ ಮುಸುಕು ಸರಿಸುತ್ತಲೇಳುತ್ತಾ, ಬಿಸಿ ಬಿಸಿಯ ಚಹ ಕುಡಿಯುತ್ತಿದ್ದೆವು ಬಿಸಜನಾಭಗೆ ಬಾಗುತ್ತಾ, ಬಿಸಜನಾಭಗೆ ಬಾಗುತ್ತಾ. ಕತ್ತನೆತ್ತಲು ಕಂಡ ಚಿತ್ರವು ಚಿತ್ತದೊಳು ಮುದವೆನಿಸಿದೆ, ಚಿತ್ತದೊಳು ಮುದವೆನಿಸಿದೆ. ಕಟ್ಟಿಗೆಯ ಸಂಗ್ರಹಿಸಿ ಜತನದಿ ಇಟ್ಟು ಬಿಡುವೆವು ಬೆಚ್ಚಗೆ, ಹಟ್ಟಿಯೊಳಗಡೆ ಹಸು ಕರುಗಳಿರೆ ಗಟ್ಟಿ ಹಾಲಿದೆ ಮಗುವಿಗೆ. ತಟ್ಟುತ್ತೆಲ್ಲರ ಮನವನೇ ಹದಿ ಬಿಟ್ಟು ವೈರವ ಸಿಡುಕನು, ಇಟ್ಟಿಗೆಯ ಗೋಡೆಗಳ ನಡುವಲಿ ಕಟ್ಟಿಕೊಂಡೆವು ಬದುಕನು, ಕಟ್ಟಿಕೊಂಡೆವು ಬದುಕನು. ಕತ್ತನೆತ್ತಲು ಕಂಡ ಚಿತ್ರವು ಚಿತ್ತದೊಳು ಮುದವೆನಿಸಿದೆ, ಮತ್ತೆ ಮನದಲ್ಲಿ ಸುಳಿವ ನೆನಪಿನ ಬುತ್ತಿದು ಸವಿಯಾಗಿದೆ, ಬುತ್ತಿದು ಸವಿಯಾಗಿದೆ, ಬುತ್ತಿದು ಸವಿಯಾಗಿದೆ. ಸಾಹಿತ್ಯ ರಚನೆ ಪಾರ್ವತಿ ಶಾಸ್ತ್ರಿಯವರದ್ದು. ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ.